ಕೊಬ್ಬರಿ ಮಿಠಾಯಿಗೆ ಬೇಕಾಗಿರುವ ಪದಾರ್ಥಗಳು: ತುಪ್ಪ, ಹಾಲು, ಏಲಕ್ಕಿ ಪುಡಿ, ಹಸಿ ಕೊಬ್ಬರಿ, ಸಕ್ಕರೆ. ಈ ಕೊಬ್ಬರಿನ ನಾನು ಈ ಥರ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣ ಸಣ್ಣದಾಗಿ. ತುರಿದ್ರೆ ಉದ್ದುದ್ದ ಬರ್ತೈತಿ ಅಂತ ನಾನು ಈ ಥರ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಸ್ಟವ್ ಆನ್ ಮಾಡ್ಕೊಂಡು ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿ ಬಿಸಿ ಆಗೋಕ್ಕೆ ಒಂದೆರಡು ನಿಮಿಷ ಬಿಡೋಣ. 2 ನಿಮಿಷ ಆಗಿದೆ. ಈಗ ಕಡಾಯಿ ಕೂಡ ಬಿಸಿಯಾಗಿದೆ. ಈಗ ಇದಕ್ಕೆ ನಾವು ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ಲ ಕೊಬ್ಬರಿ, ಈಗ ಇದನ್ನು ಹಾಕೋಣ. ನಾನು 1.5 ಕಪ್ಪು ಕೊಬ್ಬರಿನ ಹಾಕ್ಕೊತಿದ್ದೀನಿ. ಹಸಿ ಕೊಬ್ಬರಿನ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೆ, ಈಗ ಅದನ್ನು ಹಾಕ್ತಿದ್ದೀನಿ. ಈಗ ಅದೇ ಕಪ್ಪಿಂದನೇ 3/4 ಕಪ್ಪು ಸಕ್ಕರೆ ಹಾಕ್ಕೊತಿದ್ದೀನಿ. ಈಗ ತುಪ್ಪ ಹಾಕ್ಕೊತಿದ್ದೀನಿ. ಒಂದು ಸ್ವಲ್ಪ 1-2 ಸ್ಪೂನಷ್ಟು ತುಪ್ಪ ಹಾಕ್ಕೊತಿದ್ದೀನಿ. ಈಗ ಒಂದು ಸಣ್ಣ ಲೋಟದಷ್ಟು ಹಾಲು ಹಾಕ್ಕೊಂತಿದ್ದೀನಿ. ಹಾಲು ಕಾಯಿಸಿ ತಣ್ಣಗೆ ಮಾಡಿ ಇಟ್ಕೊಂಡಿದ್ದೆ, ಈಗ ಆ ಹಾಲನ್ನು ಹಾಕ್ಕೊತಿದ್ದೀನಿ. ಈಗ ಕಲಸ್ಕೊಂಬಿಡೋಣ. ಈಗ ಇದನ್ನು ಸಕ್ಕರೆ ಎಲ್ಲ ಕರ್ಗೋವರೆಗೂ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೊಂಬಿಡೋಣ. ಈ ಥರ ಕಲಿಸ್ತಾನೇ ಇರಬೇಕು, ಬಿಟ್ಬಿಟ್ರೆ ಒತ್ತಿ ಹೋಗ್ಬಿಡ್ತೈತಿ. ಅದಕ್ಕೆ ಕಲಿಸ್ತಾನೇ ಇರಬೇಕು. ಸ್ಟವ್ ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು, ಏನಿದ್ರು ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು. ನಾನು ಹಸಿ ಕೊಬ್ಬರಿ ತೊಗೊಂಡಿದ್ದೆಲ್ಲ, ಕೊಬ್ಬರಿಗೆ ಕೆಳಗೆ ಕಪ್ಪು ಇರ್ತೈತಲ್ಲ ಅದನ್ನೆಲ್ಲ ತೆಗೆದು ನಾನು ಮಿಕ್ಸಿ ಮಾಡ್ಕೊಂಡಿದ್ದೆ. ಹಾಗೇನೆ ಈ ಕಡಾಯಿನ ತಳ್ಳಗಿರೋ ಕಡಾಯಿ ಇಟ್ಕೋಬಾರ್ದು, ಒಂದು ಸ್ವಲ್ಪ ದಪ್ಪ ಇರೋ ಕಡಾಯಿನೇ ಇಟ್ಕೋಬೇಕು. ಯಾಕಂದ್ರೆ ತಳ್ಳಗಿರೋದಾದರೆ ಒತ್ತಿ ಹೋಗ್ಬಿಡ್ತತಿ, ಸ್ವಲ್ಪ ದಪ್ಪ ಇರೋದಾದರೆ ಒತ್ತಿ ಹೋಗಲ್ಲ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಬೇಕಲ್ಲ, ಅದಕ್ಕೆ ದಪ್ಪನ ಕಡಾಯಿ ಇಟ್ಕೋಬೇಕು. ಈ ಥರ ಕಲಿಸ್ತಾನೇ ಇರಬೇಕು. ಒಂದು ಸ್ವಲ್ಪ ಹೊತ್ತು ಮೀಡಿಯಮ್ ಫ್ಲೇಮಲ್ಲಿ, ಸ್ವಲ್ಪ ಹೊತ್ತು ಹೈ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಕಲಿಸ್ಕೊಂತಾನೆ ಇರಬೇಕು. ಇಲ್ಲಾಂದರೆ ಗಂಟು ಕಟ್ತತಿ.
ಈ ಥರ ಕಲಿಸ್ತಾನೇ ಇರಬೇಕು ಗಟ್ಟಿ ಆಗೋವರೆಗೂ. ಈಗ ಮನೆಯಲ್ಲಿ ಕೊಬ್ಬರಿ ಜಾಸ್ತಿ ಇದ್ದಾಗ ಈ ಥರ ಮಾಡ್ಕೊಂಬಿಟ್ರೆ ಚೆನ್ನಾಗಿರ್ತತಿ, ವೇಸ್ಟು ಆಗಲ್ಲ ಕೊಬ್ಬರಿ, ಸ್ವೀಟು ಚೆನ್ನಾಗಿರ್ತತಿ. ಮಕ್ಕಳಂತೂ ಇಷ್ಟಪಟ್ಟು ತಿಂತಾರೆ ಸ್ವೀಟನ್ನು. ಈಗ ಇದು ಗಟ್ಟಿಯಾಗಕ್ಕೆ ಬಂದತ್ತಲ್ಲ, ಈಗ ಇದಕ್ಕೆ ನಾವು ಜಜ್ಜಿಟ್ಕೊಂಡಿದ್ವಲ್ಲ ಏಲಕ್ಕಿ ಪುಡಿನ, ಈಗ ಇದಕ್ಕೆ ಏಲಕ್ಕಿ ಪುಡಿ ಹಾಕ್ಬಿಡೋಣ. ಕಲಸ್ಕೊಂಬಿಡೋಣ ಚೆನ್ನಾಗಿ. ಈಗ ಏಲಕ್ಕಿ ಪುಡಿ ಹಾಕಿದ್ಮೇಲೆ ನೀಟಾಗಿ ಕಲಿಸ್ಕೊಂಬಿಟ್ಟಿವಲ್ಲ, ಈಗ ಇದು ರೆಡಿಯಾಗಿದೆ, ಗಟ್ಟಿಯಾಗಿದೆ. ಈಗ ಇದನ್ನು ಒಂದು ಪ್ಲೇಟಿಗೆ ತಕ್ಕೊಂಬಿಡೋಣ. ಈಗ ನಾನು ಪ್ಲೇಟಿಗೆ ತಕ್ಕೊಂಡಿದ್ದೀನಿ. ಪ್ಲೇಟಿಗೆ ತುಪ್ಪ ಹಚ್ಚಿಟ್ಟಿದ್ದೆ. ಈಗ ಇದನ್ನು ಈ ಥರ ಸ್ಕ್ವಯರಾಗಿ ಎಲ್ಲ ಪ್ಲೇಟ್ ತುಂಬ ಸ್ಪ್ರೆಡ್ ಮಾಡೋಣ ಇದನ್ನು ನೀಟಾಗಿ. ಈಗ ಈ ಥರ ಪ್ಲೇಟ್ನಾಗ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ತಣ್ಣಗಾಗಕ್ಕೆ ಒಂದು 10 ನಿಮಿಷ ಬಿಡೋಣ. ಈಗ 10 ನಿಮಿಷ ಆಗಿದೆ, ಈಗ ತಣ್ಣಗಾಗಿದೆ. ಈಗ ಇದನ್ನು ಪೀಸ್ ಪೀಸ್ ಕಟ್ ಮಾಡ್ಕೊಂಬಿಡೋಣ. ಈಗ ಕಟ್ ಮಾಡಿ ಇಟ್ಕೊಂಡ್ಬಿಟ್ಟಿವಲ್ಲ, ಈಗ ಇದನ್ನು ಪೀಸ್ ತೆಗಿಯೋಣ. ಈ ಥರ ಸ್ಕ್ವಯರ್ ಥರ ಕಟ್ ಮಾಡ್ಕೊಂಡೀನಿ. ಈಗ ರೆಡಿಯಾಗಿದೆ ಕೊಬ್ಬರಿ ಮಿಠಾಯಿ. ಈಗ ಇದನ್ನು ಸರ್ವ್ ಮಾಡ್ಕೊಂಬಿಡೋಣ. ಈಗ ರೆಡಿಯಾಗಿದೆ ಕೊಬ್ಬರಿ ಮಿಠಾಯಿ. ಇದನ್ನು ನೀವು ಮಾಡಿ ಇಟ್ಕೊಂಡ್ರು ಕೂಡ ಒಂದು 4-5 ದಿವಸ ಕೂಡ ಇರ್ತೈತಿ. ಹಾಗೆ ನೀವು ಟ್ರೈ ಮಾಡಿ ಮನೆಯಲ್ಲಿ.
ನೋಡಿ ಎಷ್ಟು ಚೆನ್ನಾಗಿ ಸ್ಮೂತಾಗಿ ಬಂದಿದೆ. ನೀವು ಟ್ರೈ ಮಾಡಿ ಮನೆಯಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching.